ಅಲ್ಲ ನನಗಂತೂ ಸಾಕು ಸಾಕು ಸಾಕಾಗಿ ಹೋಗೈತಿ ನೋಡ್ರಿ ಅಲ್ಲ ನಮ್ಮ ಅಪ್ಪಂತೂ ಲಘುನ ನಾನು ಮದ್ವಿನೇ ಮಾಡುವಲ್ಲ ಮದ್ವೆ ಮಾಡಿದ್ರೆ ಆ ಪಾಪಣ್ಗ ಕೊಟ್ಟು ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡ್ಯಾನ ನಾನಂತೂ ಈ ಜನದಾಗ ಮದ್ವೆ ಅಂತ ಆದ್ರೆ ಗಿಡ್ನಂಜನೇ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನಿ ಏನು ಮಾಡಲಿ ಅಂತೀನಿ ಇಬ್ಬರದಾಗ ಯಾರನ್ನ ಮದ್ವೆ ಆಗಲಿ ನನಗಂತೂ ಈ ಮದ್ವೆ ಸಂಬಂಧ ವಿಚಾರ ಮಾಡಿ ಮಾಡಿ ತೆಲಿ ನಂದು ಕೆಟ್ಟ ಕೆರೆ ಹಿಡಿದು ಬಿಟ್ಟೈತೆ ಮತ್ತೇನೇ ಆಗಲಿ ಇಬ್ಬರದಾಗ ಒಬ್ಬರನ್ನ ಮದುವೆ ಮಾಡ್ಕೊಂಡು ನಿರ್ಧಾರ ಮಾಡಿದ್ರೈ ಶಿವ ಬಾಬಾ ಸಾಧು ಮಂದಿ ಮಂದ ಶಿವನ ಕೇಳಿ ತಾನೇ ಇಂದಡನ ಶಿವನಾಮಿ ತಾನೆ ಮಂದ

ಈ ಸಾಧನ ನೋಡಿದ್ರ ದೊಡ್ಡ ಗುಡದಾಗ ಕುಂತ ಬಂದು ಜಗದ್ಗುರು ಅಂತ ಕಾಣ್ತೈತಿ ಹೆಂಗಾರು ಮಾಡಿ ನನ್ನ ಸಮಸ್ಯೆ ಇವ್ರ ಹತ್ರ ಹೇಳ್ಕೊಂಡ್ರಾಯ್ತು ಇಬ್ಬರದಾಗ ಯಾರನ್ನ ಮದ್ವೆ ಮಾಡ್ಕೊಂಡ್ರೆ ನಾನು ಬಾಳೆ ಸುದ್ದಾಗ್ತೈತ್ರಿ ಅಂತ ಇವ್ರನ್ನ ಕೇಳ್ರಾಯ್ತು ಯಾಕಂತ ನನಗೂ ಬಾ ತಡ್ಕೊಂಡು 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 ಸಾಕಾಗಿ ಹೋಗದ್ ಜೈ ಶಂಭೋ ಶಂಕರ ಜೈ ಶಂಭು ಶಂಕರ ಅಪ್ಪಾರ ಬಗ್ನ್ರಿ ನಮಸ್ಕಾರ ಅಪ್ಪಾರ ನಂದಿಟ್ಟು ಹೇಳ್ತಿರೇನು ಜೈ ಶಂಭು ಶಂಕರ ನಿನ್ನ ಮುಖ ನೋಡಿದ್ರೆ ಯಾವುದೇ ಕಳಿ ಇಲ್ಲದಂಗ ಕಾಣುತ್ತೈತೆ ಕಾಣುತ್ತೈತ ಚಿಂತಿ ಬಾಳಿದ್ದನ್ ಅಯ್ಯೋ ನೀವು ಬರೋಬ್ಬರಿ ಅಪ್ಪಾರ ಜೈ ಶಂಭು ಶಂಕರ ಹ್ಮ್ ಇದ್ದಿದ್ದು ಇದ್ದಂಗ ಇಲ್ಲದು ಇಲ್ಲದಂಗ ಮುಂದಿಂದು ಹಿಂದ ಮಾಡಿ ಮುಂದಿಂದು ಹಿಂದ ಮಾಡಿ ಮುಂದಿಂದ ಹಿಂದ ಮಾಡಿ ಹಿಂದಿಂದು ಮಾಡಿ ಹಿಂದಿಂದ ಮುಂದ ಮಾಡಿ ಮುಂದಿಂದ ಹಿಂದ ಮಾಡಿ ಕೆರೆನೇ ಹೇಳ್ತೀವಿ ಒಂದಕ್ಕ ಹತ್ತಷ್ಟು ಫಂಟ ಹೊಡೆದು ಸುಳ್ಳ ಮಂತ್ರ ಹೇಳಿ ರೊಕ್ಕ ಕೇಳುವ ಕಳ್ಳ ಸ್ವಾಮಿಗಳು ನಾವಲ್ಲ ಹ ನಿನಗೆ ಬಂದ ಸಂಕಟ ಏನು ಹೇಳು ಕಪ್ಪತ ಗುಡ್ಡದಲ್ಲಿ ಅಖಂಡ ಹನ್ನೆರಡು ವರ್ಷ ತಲೆ ತಳಕ ಮಾಡಿ ಕಾಲ ಮೆಲಕ ಮಾಡಿ ಘೋರ ತಪಸ್ವನ ಮಾಡಿ ದೇವರಿಗೆ ಬೆಟ್ಟಿ ಮಾತನಾಡಿಸಿ ವರ ಪಡೆದು ದೇಶವಾರಿ ಸಂಚಾರ ಮಾಡಿ ಈಗ ನಿಮ್ಮೂರಿಗೆ ಕಾಲಿಟ್ಟಿದ್ದೇನೆ ಜೈ ಶಂಕು ಶಂಕರ ಏನು ತಲೆ ತೆಳಕ ಮಾಡಿ ಕಾಲ್ ಮ್ಯಾಕ್ ಮಾಡಿದ್ರ ಬಟ್ಟೆ ಹಾಕೊಂಡಿದ್ರೆ ನೀವು ಅಪ್ಪಾರ ಗೊತ್ತಾತ್ರಿ ನಿಮ್ ಮಹಿಮ ಬಹಳ ದೊಡ್ಡದೈತಿ ಅಂತ ನೀವು ದೊಡ್ಡ ತಪಾಸಿಗಳ್ ಕಾಣ್ತೀರಿ ಜೈ ಶಂಕರ ಶಂಕರ ಹ್ಮ್ ಇದ್ದಿದ್ದು ಬಹಳ ಇಷ್ಟಕ್ಕೆಲ್ಲ ಹೊಗಳಿಸಿಕೊಳ್ಳವರು ನಾವಲ್ಲ ಹ್ಮ್ ನಿನಗೆ ಹ್ಮ್ ಬಂದ ಸಂಕಟ ಏನು ಹೇಳು ಬಾ ದಿನಾತ್ರಿ ಅಂತ ಸ್ವಾಮಿಗಳನ್ನ ನನ್ನ ನೋಡೇ ಇರಲಿಲ್ಲ ಬರೀ ಸುಳ್ಳು ಹೇಳಿ ರೊಕ್ಕ ಕಿತ್ಕೊಂಡು ಹೋಗೋ ಬಂಡ ಸ್ವಾಮಿಗಳೇ ಗಂಟು ಬಿದ್ದಾರ ನೀವು ನೋಡಿದ್ರ ದೊಡ್ಡ ಸಾಧುಗಳಂತ ಕಾಣಕತ್ತೀರಿ ಅದಕ್ಕ ನನ್ ಸಮಸ್ಯೆ ನಿಮ್ ಹತ್ರನೇ ಹೇಳ್ಕೊಂತೀನಿ ಹೌದು ಇದ್ದಿದ್ದು ಇದ್ದಿದ್ದು ಇದ್ದಂಗ ಇಲ್ಲದು ಇಲ್ಲದಂಗ ಹೇಳ್ತೀವಿ ಅದಕ್ಕೆ ನಿಮ್ಮ ಹಸ್ತವನ್ನೇ ಕೊಡ್ಬೇಕು ಏನು ಕೈ ಕೊಡ್ಬೇಕಾ ಹೌದು ನಿಮ್ಮ ಕೈಯಲ್ಲಿ ನಿಮ್ಗೆ ಹಂಗೆ ನೋಡಿ ಹೇಳಕ್ಕೆ ಬರಂಗಿಲ್ಲ ಏನು ಅವ್ರ ಏನು ಈಗ ಕೈ ಕೊಡಬೇಕಾ ಹ್ಞೂ ಎಡ್ಗೈ ಕೊಡಲೆ ಬಲಗೈ ಕೊಡಲೆ ಅಲ್ಲಿ ಎಡಗೈಯನ್ನೇ ಕೊಡಬೇಕು ಇದು ಇದ್ರಾಗ ಮುಜ್ಕೊಂಡ ಯಾಕ್ರೀಯಪ್ಪರ ಏನಾಯ್ತು ಕಾಣ್ಸಾಲಾಗ ಇದ್ರೆ ಮುಚ್ಕೊಂಡ ಅದು ಕೂಡ ಹೇಳ್ತೇವೆ ನಿಮಗೆ ಬಂದ ಸಂಕಟ ಸಣ್ಣದಿಲ್ಲ ಅದನ್ನು ಬಹಳ ದೊಡ್ಡದೈತಿ ನಾಮದ ಅಕ್ಷರ ಸಿಕ್ಕಿತು ಚೆನ್ನಂಗಿ ಹೌದಲ್ಲವೇ ಅಯ್ಯೋ ಹೌದ್ ನೋಡ್ರಿ ನೀವು ನನ್ನ ಚೆನ್ನಂಗಿ ಅಂತ ಹೇಳಿ ಮುಂದೆ ನನ್ನ ಭವಿಷ್ಯ ಇಟ್ಟು ಹೇಳ್ರಲ್ಲ ಹೌದೌದು ಇದ್ದಿದ್ದು ಇದ್ದಂಗ ಇಲ್ಲದಂಗ ಹೇಳ್ತೇವಿ ಬಿದ್ದಾರ ಜೋಡು ಹುಡುಗರು ಬೆಡ್ಡಿಗೆ ಇಬ್ಬರು ಹೊರಗೊಂದು ಒಳಗೊಂದು ಗಟ್ಟಿಯಾಗಿಲ್ಲ ನಿನ್ನ ಮನಸ್ಸು ಹತ್ತು ಹಲವಾರು ವಿಚಾರ ಮಾಡಾಕತ್ತಿದೆ ಹೊತ್ತ ಹೊತ್ತಿಗೆ ನಿದ್ದಿಲ್ಲ ಪಟ್ಟಿ ತುಂಬಾ ಊಟ ಮಾಡಕ್ಕ ಊಟ ತಂದೆ ಎತ್ತು ಮಾತು ಮನಸ್ಸಿಗಿಲ್ಲ ನಿನ್ನ ಮನಸ್ಸಿನಾಗ ಐತಿ ಒಳ್ಳೆ ವಿಚಾರ ವಿಚಾರ ತಕ್ಕಂಗೆ ನಡೆದಂದ್ರೆ ನಿನಗೆ ಕಲ್ಯಾಣವಾಗ್ತೈತಿ ಮನೆಯಾಗಿದ್ದದ್ದು ಮುದ್ದಲ್ಲ ಪರ ಊರಿಂದ ಬಂದವನ ಬಾಳೆ ಮಾಡಿದ್ರಂಗಾರವಾಗತೈತಿ ಜೈ ಶಂಭೋಷ ಅಯ್ಯೋ ಅಪ್ಪರ ನೀವು ಎಷ್ಟು ಚಂದ ಹೇಳ್ತೀರಿ ಭವಿಷ್ಯನ ಈಗ ನಾ ಏನು ಮಾಡ್ಬೇಕು ಅದನ್ನ ಹೇಳ್ರಿ ಇದ್ದಿದ್ದು ಇದ್ದಂಗ ಇಲ್ಲದು ಇಲ್ಲದಂಗ ರಕ್ಕದ ಆಸೆ ನಮಗಿಲ್ಲ ಬೆಳ್ಳಿ ಬಂಗಾರದ ಬಯಕೆ ನಮಗಿಲ್ಲ ಮನೆ ಬಾಳ ಖಬರ ನಮಗಿಲ್ಲ ಮಕ್ಕಳು ಸಂಸಾರವನ್ನು ತೊರೆದು ಲೋಕ ಕಲ್ಯಾಣಕ್ಕೆ ಜನಸೇವೆಗಾಗಿ ಜನಸೇವೆ ಮಾಡುತ್ತಿರುವ ನಿರಾಸ್ಯವಾದ ಸ್ವಾಮಿಗಳು ನಾವು ಬಿಟ್ಟಿರ ನೀವು ಅಪ್ಪರ ನೀವು ಇದ್ದಿದ್ದಂಗೆ ಹೇಳಿದ್ ನೋಡಿ ನನಗಂತೂ ಯಾಕ್ರೇ ಪರ ಪರರ ಹಣದ ಆಸಕ್ತಾಗಿ ಮಂತ್ರ ತಂತ್ರಗಳನ್ನು ಮಾಡೋದಿಲ್ಲವೆಂದು ಆಗಲೇ ಹೇಳಿದಿಲ್ಲವೇ ಬೇಡ ನಿನ್ನ ಹಣ ಬೇಡ ಪರ್ಯತ್ ತಮ್ಮ ನೋಡನೆ ಮದುವೆ ಮಾಡುವ ಏರ್ಪಾಟ ಮಾಡು ನಿನಗೆ ಶುಭ ಶೀಘ್ರ ಒಳ್ಳೇದಾಗ್ತದೆ ಅದಕ್ಕೆ ನಿಮ್ಮ ಹತ್ರ ಏನಾರ ಇದ್ರ ಕೊಡ್ರಲ್ಲ ಕೊಡ್ತೇನೆ ಬಂದ್ರಿ ತೆಳಗೆ ಇಟ್ಟಿರಿ ನೋಡ್ರಿ

ಆಯ್ತು ಇವತ್ತೇ ಹೋಗಿ ಈ ಬೂದಿ ತಗೊಂಡು ಹೋಗಿ ಅಪ್ಪರ್ ಹೇಳಿದ ಕೆಲಸ ಮಾಡಿದ್ರ ಆಯ್ತು